ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು wagonr ಅಲ್ಲ ಗಾಡಿ ಕಳಿಸಿರೋದು?
ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಮಾಡಲ್ 2011.
2011.
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Sir, single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ 76,000 ಆಗಿದೆ.
76,000 ಹೊಡೆಯುತ್ತೆ.
ಹ್ಞೂ ಸರ್.
2000 ಎಷ್ಟು ಅಂದರೆ ಮಾಡಲು?
2011, ಸಿಂಗಲ್ ಓನರು, ಗಾಡಿ 76,000 ರನ್ ಆಗಿದೆ. ಗಾಡಿ ಕ್ಲಾಸ್ ಕಂಡೀಷನ್ ಆಗೈತೆ ಸರ್.
ಫಸ್ಟ್ ಓನರಾ?
ಹ್ಞೂ ಸರ್, ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ ಸರ್, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಅಂದರೆ?
ಗಾಡಿ 76,000 ಸರ್.
76,000 ಹೊಡೆಯುತ್ತೆ.
ಹ್ಞೂ ಸರ್, ಗಾಡಿ ಭಾಳ ತುಂಬ ನೀಟಾಗಿದೆ. ಹೊಸ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ದೀವಿ. ಡೋರ್ ಇವು, ಡೋರ್ ವೈಸರು, ಆಮೇಲೆ ಹ್ಯಾಂಡ್ಲ್ ಕ್ರೋಮು.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಇಲ್ಲ ಸರ್, ಏನಿಲ್ಲ. ಡ್ರೈವರ್ ಹ್ಯಾಂಡ್ರೆಸ್ಟು, ಸ್ಪಾಯ್ಲರು, ಪ್ರತಿಯೊಂದು ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿದ್ದೀನಿ ಸರ್ ಗಾಡಿ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಸರ್, 18-19 ಇದೆ ಸರ್ ಮೈಲೇಜ್.
18-19.
ಹ್ಞೂ ಸರ್.
ಲೊಕೇಶನ್ ಎಲ್ಲಂದ್ರೆ ಏನು?
ಸರ್, ಹೊನ್ನಾಳಿ, ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ.
ಹೊನ್ನಾಳಿಗೆ.
ಹೌದು ಸರ್.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ಸರ್, ರೇಟು 1.55 ಹೇಳ್ತೀನಿ ಸರ್.
1.55.
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸರ್, ಫೈನಲ್ ಟು ಫೈನಲ್ ಒಂದು 45ಕ್ಕೆ ಬಂದರೆ ಬಿಟ್ಬಿಡ್ತೀನಿ ಸರ್, ಫೈನಲ್.
45?
ಹ್ಞೂ ಸರ್, ಅದರೊಳಗೆ ಬಾರ್ಗಿಂಗ್ ಏನಿಲ್ಲ, ಫೈನಲ್ ಸರ್.
1.45 ಫೈನಲ್?
2.45 ಸರ್.
ಎಷ್ಟು? 2.45?
ಹ್ಞೂ ಸರ್, 2.45.
2.45 ಫೈನಲ್ ಆಗುತ್ತೆ.
ಹ್ಞೂ ಸರ್.
2011, ಸಿಂಗಲ್ ಓನರು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಹ್ಞೂ ಸರ್, ಚೆನ್ನಾಗಿದೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಏನು ಸರ್, ಗಾಡಿ ಅಪ್ಡೇಟ್ ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.